ಅಲ್ಲೇ ಬರ್ತಾ ಎಲ್ಲಿಗೆ ಬಂದ್ವಿ ಅನ್ನೋದನ್ನು ಕೂಡ ಹೇಳೋದಕ್ಕಾಗಲಿಲ್ಲ. ರೀಸನ್ ಏನು ಅಂದರೆ, ಇಲ್ಲಿ ಬರ್ತಿದ್ದಾಗೆ ಪೂರಾ ಮಳೆ ಶುರುವಾಯಿತು ಮೈಸೂರಿನಲ್ಲಿ. ಮೈಸೂರಿಗೆ ಬಂದಿರೋದು ಅಂತ ಗೊತ್ತು. ಮೈಸೂರಿನಲ್ಲಿ ಪೂರಾ ಮಳೆ ಶುರುವಾಗಿದೆ. ಹೆಂಗಿತ್ತು ಅಂದರೆ, ನಾವು ಬಂದಿದ್ದು ಖುಷಿಗೆ ಹೋಗ್ಬಿಟ್ಟೈತದು, ಅಪರೂಪಕ್ಕೆ ಬಂದ್ರಿ ಅಂತ ಹೇಳ್ಬಿಟ್ಟು. ಇನ್ನು ನೈಟ್ ಬಂದ್ವಿ, ಮಳೆ ಫುಲ್ ಸ್ಟಾರ್ಟ್ ಆಗಿ. ಯಾರು ಮುದ್ದು?
ಯಾರು?
ಓಯ್ ಓಯ್ ಬಾಯ್. ಏನು ತಿಂಡಿ ಮಾಡಿದ್ರು ಪರವಾಗಿಲ್ಲ, ಇದನ್ನೇ ಮಾಡು ಅಂತ ಏನು ಕೇಳಿಲ್ಲ ನಾವೇನು. ಬಟ್ ಅವಳಿಗೆ ಏನಾದರೂ ಮಾಡಬೇಕು, ಬರ್ತಾ ಇದ್ದೀರಲ್ಲ ಅನ್ನೋದು ಅವಳಿಗೆ ಆಸೆ ಇರೋದು. ಓ ಚೆನ್ನಾಗಿದ್ದೀವಿ.
ಆಯ್ತು ಕಣಶಿ.
ಓ ಹುಷಾರಾಗಿದ್ದೀರಾ? ಅದಕ್ಕೆ ನಾನೇ ಅನ್ಕೊಬಿಟ್ಟು ಎಲ್ಲಿ ಇವಳ ಸಾಯಿಸ್ಬಿಟ್ಟಿದಾರ ಅನ್ನೋ ಫೋನ್ ಮಾಡಿಸ್ತಾ.
ಹೆಂಗೆ ಅಂದ್ಬಿಟ್ಟು ತಕ್ಷಣ ನೀವು ಮಾತಾಡೋದಕ್ಕೆ ಜೀವ ಕೂಡ
ಯಾಕೇನಂದ್ರೆ ನೋಡಿ, ಹಿಂಗ್ ನೋಡಿದ್ರು ಮಾಡಿಲ್ವಲ್ಲ ಅಪ್ಪ ನಾನುವೆ.
ಚೆನ್ನಾಗೈತ್ರಿ ಸಾರು. ನಮ್ಮ ಅಣ್ಣ ಇದು ಪೂರ ನವಿಲ್ಗಳಿಗೈತೆ ಇಲ್ಲಿ ಸುತ್ತಮುತ್ತ. ಏನಾದ್ರೂ ಕಾಳುಗಳನ್ನ ಹಾಕಿದ್ರೆ ಇಲ್ಲಿ ಜಮೀನಲ್ಲಿ ಏನು ಕೂಡ ಬಿಡಲ್ಲ. ಅದಕ್ಕೆ ಯಾರು ಕಾಳನ್ನ ಬಿತ್ತಲ್ಲ.
ಏನ?
ನ್ಯಾಯ ಕೂರ್ಸಳಂತೆ.
ನಾಳಿಕೆ.
ನ್ಯಾಯ ನ್ಯಾಯ.
ನ್ಯಾಯಕ್ಕೆ.
ಅವಳಗ್ ಮಾತ್ರ 200, ನನ್ಗ್ ಮಾತ್ರ.
ಫುಲ್ ಎಲ್ಲ ಮುಗಿಸ್ಕೊಂಡು ಹೋಗೋ ಟೈಮ್ ಬರ್ತಾ ಇದೀವಿ. ಟೈಮ್ ಎಷ್ಟು ಅಣ್ಣ? 9 ಗಂಟೆ. ಎಲ್ಲ ಮಾತಾಡ್ತಾ ಕಾಲ ಕಳಿಬೇಕಲ್ವ, ಅದಕ್ಕೋಸ್ಕರ ಫಸ್ಟಿಗೆ ಫೋಟೋ ತೆಗೆಸ್ಕೊಂಡು ಹೋದ್ವಿ. ಅಂದರೆ ಮಮ್ಮಿ
ಈ ರೇಂಜ್ ಅವಳೆ ಮಗಳು ನಾನು ಸಂತೂರ್ ಮಮ್ಮಿ ಅಲ್ಲ.
ಫ್ಯಾನಕ್ಕ ನೀನು ಎಲ್ಲ ವಿಡಿಯೋನು ನೋಡ್ತೀಯಾ? ನಂಗೆ ಫುಲ್ ಸಪೋರ್ಟ್ ಮಾಡ್ತಾವ್ರ ನಮ್ಮ ಅಕ್ಕ.
ಆ್ಯಟಿಟ್ಯೂಡ್ ಅಂತ ಏನಿಲ್ಲ, ತುಂಬ ಚೆನ್ನಾಗಿ ಮಾತಾಡಿಸ್ತಾನೆ. ಬಟ್ ಕೂತಿದ್ದಾಗ ಸ್ಟೈಲ್ ಆ ರೀತಿ ಕಾಣಿಸ್ತಿತ್ತು, ಅದಕ್ಕೋಸ್ಕರ ಅಕ್ಕನಿಗೆ ಹಾಗೆ ರೇಗಿಸ್ತಾ ಇದ್ದೆ. ಅಂದರೆ ಭಾವನೂ ಸ್ವಲ್ಪ ಇವನ ರೀತಿಯೇ ಇರೋದು ಅದಕ್ಕೆ.
ಇಷ್ಟೊತ್ತಾಯ್ತು. ಇನ್ನು ನಮ್ಮನೇಲಿ ಇಷ್ಟೊತ್ತಲ್ಲಿ ಚಕ್ಕೋತ ಹಣ್ಣು ತಿನ್ನಕ್ಕೋ ಬಿಡಿಸ್ತಾ ಕೂತವ್ರೆ, ಆಸೆ ಬಿದ್ದು ಅಲ್ವಾ aunty? Welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಾಯ್ಸ್ ಎಲ್ಲ ಚೇಂಜ್ ಆಗಿಬಿಟ್ಟಿದೆ ನಿನ್ನೆ ಬಂದಿದ್ದಕ್ಕೆ. ನಿನ್ನೆ ವ್ಲಾಗ್ನ ಏನು ಎಂಡ್ ಮಾಡಿಬಿಟ್ಟೆ ಅಲ್ಲೇ ಬರ್ತಾ. ಎಲ್ಲಿಗೆ ಬಂದ್ವಿ ಅನ್ನೋದನ್ನು ಕೂಡ ಹೇಳೋದಕ್ಕಾಗಲಿಲ್ಲ. ರೀಸನ್ ಏನು ಅಂದರೆ, ಇಲ್ಲಿ ಬರ್ತಿದ್ದಾಗೆ ಪೂರಾ ಮಳೆ ಶುರುವಾಯಿತು ಮೈಸೂರಿನಲ್ಲಿ. ಮೈಸೂರಿಗೆ ಬಂದಿರೋದು ಅಂತ ಗೊತ್ತು. ಮೈಸೂರಿನಲ್ಲಿ ಪೂರಾ ಮಳೆ ಶುರುವಾಗಿದೆ. ಹೆಂಗಿತ್ತು ಅಂದರೆ ಫುಲ್ಲು ಗುಡುಗು ಸಿಡ್ಲು, ಹಾಗೆ ಕರೆಂಟೆಲ್ಲ ಪೂರ್ತಿ ಹೋಗ್ಬಿಟ್ಟಿತ್ತು. ಅದಕ್ಕೋಸ್ಕರ ನಾನು ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ, ಅಲ್ಲಿಗೆ ಎಂಡ್ ಮಾಡಿದೆ. ಏನು ಇವಾಗ ಬೆಳಗ್ಗೆ ಟೈಮ್ ಬಂದು 7:30 ಆಗಿದೆ. ಇವಾಗ ವ್ಲಾಗ್ನ ಕಂಟಿನ್ಯೂ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನೀವು ವ್ಲಾಗ್ನ ಇಲ್ಲಿ ಎಲ್ಲರೂ ಹೀಗೆ ಮಲ್ಕೊಂಡು, ಇಲ್ಲಿ ಚಾರು ಬೇಬಿ ಪ್ರಿಯ ಫೋನಲ್ಲಿ ಮಾತಾಡ್ತಾ ಇದ್ದಾಳೆ ಹೊರಗಡೆ. ಎಲ್ಲಿಗೆ ಬಂದಿದ್ದೀವಿ ಅನ್ನೋದಾದರೆ ಬನ್ನಿ ತೋರಿಸ್ತೀನಿ. ಫುಲ್ ಬ್ಯುಸಿಯಾಗಿ ಮಾತಾಡ್ತಾರೆ, ಫುಲ್ ಬ್ಯುಸಿಲಿ ಮಾತಾಡ್ತಾವ್ರೆ. ಯಾರ್ಯಾರು ಗೊತ್ತಾ? ಸಂತು ಭವ್ಯನ ಜೊತೆ ಮಾತಾಡ್ತಾರೆ. ಅಂದರೆ ಭವ್ಯ ಯಾರು ಅಂತ ಹೊಸಬ್ರಿಗೆ ಗೊತ್ತಿರಲ್ಲ. ಭವ್ಯ ನನ್ನ ತಂಗಿ. ನೈಟ್ ಬಂದ್ವಿ, ಬರ್ತಿದ್ದಂಗೆ ನಾವು ಬಂದ್ವಿ ಅನ್ನೋ ಖುಷಿಗೆ ಕರೆಂಟ್ ಹೋಗ್ಬಿಡ್ತು ಅಲ್ವೇನೆ ಭವ್ಯ?
ಯಾವತ್ತೂ ಹೋಗಿರ್ಲಿಲ್ಲ,
ಅಂದರೆ ಅಪರೂಪಕ್ಕೆ ಬಂದಿದ್ದೀವಿ, ಯಾವತ್ತೂ ಜಾಸ್ತಿ ಬರಲ್ಲ.
ಮಳೆ
ಆಲ್ಮೋಸ್ಟ್ ಬಂದು ಅಪರೂಪಕ್ಕೆ ಬಂದ್ವಲ್ಲ.
ಮಳೆ ಬತ್ತಲ್ಲ ಜೋರಾಗಿ, ಅದಕ್ಕೆ ಹೋಗೈತೆ ಅಂತ ಹೇಳಿ.
ಅಲ್ಲ, ಮಳೆ ಬಂತಲ್ಲ ಅಂತಲ್ಲ, ನಾವು ಬಂದಿದ್ದ ಖುಷಿಗೆ ಹೋಗ್ಬಿಟ್ಟೈತದು, ಅಪರೂಪಕ್ಕೆ ಬಂದ್ರಿ ಅಂತ ಹೇಳ್ಬಿಟ್ಟು. ಇನ್ನು ನೈಟ್ ಬಂದ್ವಿ, ಮಳೆ ಫುಲ್ ಸ್ಟಾರ್ಟ್ ಆಗಿ ಕರೆಂಟ್ ಹೋಗಿದ್ದಕ್ಕೆ ವ್ಲಾಗ್ ಏನು ಮಾಡಲಿಲ್ಲ. ಇನ್ನು ನಮ್ಮ ಭವ್ಯನೇ ನಮಗೆ ಊಟಕ್ಕೆ ಅಂತ ಹೇಳಿ ಕಡಲೆಕಾಳು ಬಟಾಣಿ ಸಾಂಬಾರು ಮಾಡಿ ಬಜ್ಜಿ ಹಾಕಿದ್ಲು.
ಚೆನ್ನಾಗಿತ್ತು ಸಾಂಬಾರು.
ಹೀರೆಕಾಯಿ ಬಜ್ಜಿ ಹಾಗೆ ಬಾಳೆಕಾಯಿ ಬಜ್ಜಿ ಮಾಡಿದ್ಲು.
ಸಾಂಬಾರು ಚೆನ್ನಾಗಿತ್ತು.
ತಿಂದು ಎಲ್ಲರೂ ಮಲ್ಕೊಂಡ್ವಿ. ಅದು ಮಲಗಿದ ಎಷ್ಟು ಗಂಟೆ? 12 ಆಗಿತ್ತ ಭವ್ಯ?
11:30.
11:30. ಮಲಗೋದ್ರೊಳಗೆ 12, 12:30 ಆಗಿತ್ತು ಟೈಮು.
ಮಲ್ಗೋಷ್ಟು ನಿದ್ದೆ ಬರೋಷ್ಟ್ರೊಳಗೆ 12 ಆಗೋದು.
ಅಲ್ಲಿವರೆಗೂ ಮಲ್ಕೊಂಡ್ವಿ. ಇವಾಗ ಎದ್ದಿದ್ದೀವಿ. ಎಲ್ಲ ಮುಖ ಊದ್ಕೊಬಿಟ್ಟೈತೆ ಎಲ್ರಿಗೂ. ವಾಯ್ಸು ಕೂಡ ಚೇಂಜ್ ಆಗಿಬಿಟ್ಟಿದೆ ಒಂಥರ. ವೆದರ್ಗೋ ಇಲ್ಲ ನೀರೋ ಗೊತ್ತಾಗ್ತಾ ಇಲ್ಲ.
ನೀರೇ ಅನ್ಸುತ್ತೆ.
ಇನ್ನು ಮುದ್ದುನು ಕೂಡ ಅವ್ರ ಅತ್ತೆ ಮನೆಗೆ ಹೋಗಿದ್ದಾನೆ. ಭವ್ಯ ಅಂದರೆ ನಿನ್ನೆ ಬಂದಿರೋದು, ಅವಳು ಕೂಡ ಊರಲ್ಲಿದ್ಲು. ನೆನ್ನೆ ಬಂದಿದ್ಲು, ಅದಕ್ಕೋಸ್ಕರ ಬಂದು ಅವ್ರ ಅತ್ತೆ ಮುದ್ದನ್ನ ಎತ್ಕೊಂಡು ಹೋಗಿದ್ದಾರೆ. ಇವಾಗ ಕರ್ಕೊಂಡು ಬಂದುಬಿಡ್ತಾರೆ. ತೋರಿಸ್ತೀನಿ ಅವನನ್ನು ಕೂಡ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರ್ತೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ.
ಬಾ ಹೋಗೋಣ ಬೆಂಗಳೂರಿಗೆ. ಕನುಷಿ, ಕನುಷಿ ಎಲ್ಲಿ?
ಕರೀರಿ ನೀವು ನೋಡೋಣ.
ಕನು,
ಮುದ್ದು
ಬೇಡ ಬೇಡ.
ಅಲ್ಲಿ ಆ ರೂಮ್ಗೆ ಹೋಗ್ಬೇಕಂತ ಏಕೆ?
ಕನು, ಕನು ಎಲ್ಲಿ? ಕನು, ಕನು, ಕನುಷಿ. ಹಾ, ಅಲ್ಲೇ ಅಲ್ಲೇ ಕನುಷಿ ಅವಳೆ, ಬಾ. ಕನುಷಿ ಅವಳೆ.
ಅವ್ರನ್ನೆಲ್ಲ ನೋಡಾಯ್ತು.
ಯಾವಾಗ?
ಒಯ್ತಾಳೆ ಅವ್ರ ಅಪ್ಪನ ಹತ್ರಕ್ಕೆ.
ನೆನ್ನೆನೆ ನೀವು ಬಂದ್ಮೇಲೆ ತಾನೇ ಹೋಗಿದ್ದಾನು.
ಬಾಯ್. ಅವ್ರ ದೊಡ್ಡಪ್ಪನ ಹತ್ರ ಹೋದ್ರೆ ಇರ್ತಾನೆ, ಚೆನ್ನಾಗಿ ಅಭ್ಯಾಸ ಆಗ್ಬಿಟ್ಟವ್ನು ಇವಾಗ. ಅಯ್ಯ.
ಅಕ್ಕನ್ ಬಿಟ್ಬಿಟ್ಟು ಎಲ್ಲೋಗಿದೆ ನೀನು?
ಏ ಮುದ್ದು, ಯಾರದು? ಯಾರದು? ಇದು ಯಾರು? ಇದು ಯಾರು? ಇದು ಯಾರು ಇದು? ಏ ಮುದ್ದು, ಕೇಳ್ರಿ.
ನಾನು ಯಾರು? ಯಾರು ನಾನು? ಹೇಳು, ಯಾರು?
ಯಾರು ಮುದ್ದು?
ಯಾರು?
ಓಯ್ ಓಯ್, ಬಾಯ್ ಸಾನು, ಬಾಯ್ ಬಾಯ್. ಸಾನುಗೆ ಇರೋಕೆ ಮನ್ಸಿಲ್ಲ, ಹಂಗೂ ಇರ್ತಾವಳೆ.
ಇವತ್ತು ಒಂದಿನ ನೋಡ್ಕೊಳ್ಳಿ, ನಾ ಮನೆ ನೋಡಿಲ್ಲ ನೋಡಿಲ್ಲ ಅಂತಾಳಲ್ಲ.
ಇರ್ಸ್ಕೊ, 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 ಇರ್ಲಿ, ಏನಿಲ್ಲ.
ಬಾಯ್.
ಸರಿ, ಬರಲ್ಲ. ದಿಸಿನ ಜೊತೆ ಆಟ ಆಡು.
ಅಯ್ಯೋ, ಇವಾಗ ನಾವು ದರ್ಶಿ ಅವ್ರ ಮನೆಗೆ ಹೋಗ್ತಾ ಇದೀವಿ. ದರ್ಶಿ ಯಾರು ಅಂದ್ರೆ ಇವ್ರ ತಂಗಿ ಅಲ್ವೇನೆ? ಅವ್ರ ಮನೆಗೆ ಹೋಗ್ತಾ ಇದೀವಿ. ಎಲ್ಲರೂ ಕೂಡ ಬೆಳಗ್ಗೆನೆ ಎದ್ದು ತಿಂಡಿ ತಿಂದಿಲ್ಲ. ದರ್ಶಿನೇ ಮಾಡ್ತೀನಿ ಬನ್ನಿ ಅಂತ ಹೇಳಿದ್ಲು. ಮಾಡ್ತೀನಿ ಬನ್ನಿ ಅಂತ ಏನು ಹೇಳಲಿಲ್ಲ, ನೆನ್ನೆನೆ ಬಂದ್ಬಿಡಿ ಮಾಡಕ್ ಈಸಿ ಆಗುತ್ತೆ ಅಲ್ಲೂ. ಆದ್ರೆ ನಾವೇನೆ ಇಲ್ಲ ನಾಳೆ ಬೆಳಗ್ಗೆ ಬರ್ತೀವಿ ಅಂತ ಹೇಳಿದ್ವಿ. ಇನ್ನು
ಅವ್ರಿಗೂ ಪವರ್ ಇಲ್ವಂತೆ ಮನೆಯಲ್ಲಿ.
ಅಲ್ಲೂ ಮಳೆನಾ?
ಗೊತ್ತಿಲ್ಲ.
ಎಲ್ಲಾ ಕಡೆನೂ ಕರೆಂಟು. ನಾವು ಊರ್ ಕಡೆ ಅಂತೂ ಫುಲ್ ಹೋಗೇ ಇರುತ್ತೆ ಪಕ್ಕ ಅದು.
ಹ್ಮ್. ಮೈಸೂರಲ್ಲಿ ಮಧ್ಯರಾತ್ರಿಯಲ್ಲಿ ಬಂತಲ್ವಾ?
ಎಲ್ಲಾದ್ರೂ ಮೈಸೂರಲ್ಲಿ ಮಧ್ಯರಾತ್ರಿಯಲ್ಲಿ ಬಂದೈತೆ, ಆದ್ರೆ ಹಳ್ಳಿ ಕಡೆ ಊರ್ ಕಡೆ ಇರೋದಿಲ್ಲ.
ಹ್ಮ್ ಹ್ಮ್. ಹ್ಮ್, ಹೋಗ್ಬಿಟ್ಟಿರುತ್ತಲ್ಲ ಅಲ್ಲಿ, ಏನ್ ಟ್ರಾನ್ಸ್ಫಾರ್ಮರ್ ಏನಾದ್ರು.
ಇನ್ನು ಟ್ರಾನ್ಸ್ಫಾರಮೋ ಇಲ್ಲ ಯಾವುದಾದ್ರೂ ಕಂಬನೋ ಏನಾದರೂ ಬಿದೋಗಿರುತ್ತೆ. ನೋಡೋಣ, ಏನು ತಿಂಡಿ ಮಾಡಿದ್ರು ಪರವಾಗಿಲ್ಲ, ಇದನ್ನೇ ಮಾಡು ಅಂತ ಏನು ಕೇಳಿಲ್ಲ ನಾವೇನು. ಬಟ್ ಅವಳಿಗೆ ಏನಾದರೂ ಮಾಡಬೇಕು ಬರ್ತಾ ಇದ್ದೀರಲ್ಲ ಅನ್ನೋದು ಅವಳಿಗೆ ಆಸೆ ಇರೋದು. ಇವಾಗ ಅಲ್ಲಿಗೆ ಹೋಗ್ತಾ ಇದೀವಿ. ಅಂದರೆ ಅವ್ರ ಮಾವನಿಗೆ ಹುಷಾರಿರ್ಲಿಲ್ಲ, ಅಂದರೆ ಈಗೆಲ್ಲ ತುಂಬ ದಿನದ ಹಿಂದೆ ಹೋಗೋಕ್ಕಾಗಿರ್ಲಿಲ್ಲ ನೋಡೋದಕ್ಕೆ, ಅದಕ್ಕೋಸ್ಕರ ನೋಡ್ಕೊಂಡು ಬರೋಣ ಅಂತ ಹೋಗ್ತಾ ಇದೀವಿ. ಅದ್ರ ಜೊತೆಗೆ ಇಲ್ಲಿ ಮುದ್ದುನು ಬಿಡದೇನೆ ಬಂದಿರೋದು ಅಲ್ಲೇ ಜೊತೆಗೆ, ಬರ್ತೀನಿ ಬರ್ತೀನಿ ಅಂತ. ಅಂದರೆ ಚಾರು ಬೇಬಿ, ನಾವು ಈಗ ಎಲ್ಲಿಗೆ ಬಂದಿರೋದು?
ಅಪ್ಪನ ಮನೆಗ ದರ್ಶಿ ಮನೆ ಸಿಕ್ತು. ಇವಾಗ ದರ್ಶಿ ನೋಡಿ, ಇವಾಗ ನಮ್ಮ ಚಾರು ಬೇಬಿದು ರಿಯಾಕ್ಷನ್ ಹೆಂಗಿರುತ್ತೆ. ಹ್ಞೂ, ರಜಾ ಹಾಕ್ಬಿಟ್ಟಿದ್ದೀರಾ? ಅಯ್ಯೋ, ಯಾರದು? ಮಾತಾಡ್ಸಂಗಿಲ್ಲ, ಹಂಗೆಲ್ಲ ಹೋಗಂಗಿಲ್ಲ, ನಾವು ಬಿಟ್ಬಿಡ್ತೀವಿ ಇಲ್ಲೇನೆ. ಯಾರದು?
ಫುಲ್ ಎಕ್ಸೈಟ್ಮೆಂಟ್ ಅಲ್ಲ ಒಳ್ಳೆ.
ಹ್ಞೂ, ನೋಡಿದ ತಕ್ಷಣ ಖುಷಿ. ಅಲ್ಲಿ ಯಾರು ನೋಡಿ ಇನ್ನೊಬ್ಳು?
ಇವಾಗ ಬಂದ್ರ ಎಲ್ಲ?
ಬಾ.
ಹೋಗಂಗಿಲ್ಲ, ಹೋಗಂಗಿಲ್ಲ. ಓಹೋ, ನೆನಪಿರುತ್ತೆ.
ಚೆನ್ನಾಗಿದ್ದೀರಾ?
ಓ, ಚೆನ್ನಾಗಿದ್ದೀವಿ.
ಬನ್ನಿ. ಆಯ್ತು ಕನುಷಿ.
ಓ, ಹುಷಾರಾಗಿದ್ದೀರಾ?
ಇವಾಗ ಬಂದ. ಹಾಂ,
ಬಂದಿದ್ದೀವಿ.
ಇವಾಗ ಬಂದಿದ್ದೀನಿ.
ಹಾ, ಏನು ಎಲ್ಲ ಏನು ಕೆಲಸ ಮಾಡ್ತಾ ಇದ್ರಿ? ಫುಲ್ ಸೆಕೆ ಹತ್ಕೊಬಿಟ್ಟೆ.
ನಾನು ಒಂದು ಎರಡು ಮೂರು ಸಲ ಓಡಾಡಿದೆ.
ತೇಜು ಅಕ್ಕ.
ಯಾಕೆ ಅವ್ರ ಮನೆ ಸ್ವೀಟು.
ಶೀಟು ಅಲ್ಲಿ ಹಿಂದೆ ಮನೆದು ಫುಲ್ಲು.
ಹೋಗು, ಅಕ್ಕ ನಿನ್ನ ಕೇಳ್ತಾನೆ ಇದ್ಲು. ಅಕ್ಕನ ಜೊತೆ ಆಟಾಡು.
ನೀವಿದ್ದೀರಿ ಅಂತ ಒಬ್ಬಟ್ಟು ಮಾಡಿಸ್ತಾವಳೆ.
ಹ್ಞೂ, ಸಾನೆ ಇಲ್ಲ.
ಸಾನು ಅಲ್ಲೇ ಉಳ್ಕೊಂಡ್ಲು. ಎಲ್ಲ ಮಾಡಿದ್ದಾಯ್ತಾ? ಪಲಾವ್ ಮಾಡಿ, ಇಲ್ಲ ಪುಳಿಯೋಗರೆ.
ಪಲಾವ್ ಇಲ್ಲ, ಪುಳಿಯೋಗರೆ ಒಬ್ಬಟ್ಟು. ಏ, ಕರೆಂಟ್ ಇಲ್ಲ ಅಂತ ನಾವು
ಸರಿ ಹೋಗಿಲ್ಲ, ಸರಿ ಹೋಗಿಲ್ಲ ಅತ್ತೆ. ಅದು ರವೆ ಹಾಕ್ಬಿಡಿ.
ಈಗ ಬತ್ತು. ರವೆ ಏನಿಲ್ಲ, ನಾನೇ ತೆಳ್ಳಗೆ ಮಾಡಿದೆ ದಿಮ್ಗಿತ್ತು ಅಂತ. ಈಗ ಸರಿ ಆಯ್ತದೆ ಎಣ್ಣೆ ಸೋರಿದ್ರೆ.
ಜಾಸ್ತಿ ಜಾಸ್ತಿ ತೆಳ್ಳೆ ಆಯ್ತು ಅನಿಸ್ತೈತೆ.
ಹಾಂ.
ಯಾವಾಗ್ಲೂ ದೂರ ತರ್ತೀಯಲ್ಲ, ಬಂದ್ ಬಂದ್ ಹಂಗೆ ಹೊಂಟೋಯ್ತೀಯ, ನನ್ ನೋಡಕ್ಕೆ ಬರ್ಕಿಲ್ಲ ಅಂತ.
ಹಾಂ, ಇನ್ನೇನಂದರು
ನೀನ್ ಎಷ್ಟ್ ದಿನ ಬಂದೆ ನನ್ ನೋಡಕ್ಕೆ?
ಯಾರೋ ನಮ್ಗೆ ಬರೋ ಟೈಮ್ ಈಗ.
ಯಾರ ಅದ್ಯಾಕೆ?
ನೀನು ಊರಿಗೆ ಬಂದಾಗ ಇಲ್ಲಿ ಬಂದಿದ್ದು ಹೋಗ್ಬೋದು.
ಎಷ್ಟು ಮನೆ ಇಷ್ಟವೇ ಮನೆ, ಇಷ್ಟು ಮನೆಗಳು ಇಲ್ಲಿ ಊರಲ್ಲಿ ನನ್ಗೆ.
ಎಷ್ಟು ಎಲ್ಲಿ ಅವೇ ಇಲ್ಲಿದ್ರೆ ಅದಕ್ಕೆ
ಅದಕ್ಕೆ ಬಂದ್ಬಿಟ್ಟೆ, ಇಲ್ಲೇ ಉಳ್ಕೊಬಿಡೋಣ ಅಂತ.
ಈಗ ನಿಮ್ಮೂರ್ಗೆ ಹೋಗ್ಬೇಕಾರೆ ಇದೇ ರೂಟು.
ಒಳಗೆ ತಗಬ ಒಳಗೆ.
ನೀನು ಇಷ್ಟು ದೂರ ಬರದಿ ಕೈಕೋ.
ಅದಕ್ಕೆ ಉಳ್ಕೊಬಿಡೋಣ ಅಂತ ಇವತ್ ಬಂದೆ.
ಹಾಂ, ಆಯ್ತು ಇರವ.
ಮದ್ವೆಗಾಗೆಲ್ಲ ಬಂದಿದ್ದು ಉಳ್ಕ ನಿಮ್ ಮನೆಗಾಗೆ.
ಹಾಂ, ನಮ್ಮ ಊರಕ್ಕೆ ಬಂದಿದ್ದೆ.
ಚೆಲ್ ಬಿಡ್ರಿ ಕಾಪಿ ಅಪ್ಪನ ಮಕ್ಕ ಸೇರ್ಕೊಂಡು.
ಆಯ್ತು ಇರು.
ಇವಾಗ ಕೋಳಿ ಕುದಿಯ ಏನ್ ಮಾಡಿ? ಕೋಳಿ ಕುಯ್ತೀಯ ಏನ್ ಮಾಡ್ತೀಯ ಊಟ ನಂಗೆ?
ನಾಟಿ ಕೋಳಿನೇ ಕುಯ್ದಾಗಿಟ್ಟು
ನೀನೇ.
ಕುಯ್ ಮತ್ತೆ ಸುಮ್ಮನೆ ಇರ್ರಿ.
ನಾಳೆಗೆ ಭಾನುವಾರ
ನಾಳೆ ಬೇಡ, ಇವತ್ತೇ ಕುಯ್ಯಿ, ನಾನು ಹೊಂಟೋಯ್ತೀನಿ.
ಕುಯ್ಲೆ.
ಕುಯ್ಯಿ, ನಾನು ಒಸಿ ತಿನ್ಬಿಡ್ತೀನಿ ಅಂತ್ಯಾ?
ಇನ್ನೇನು ತಿಂದೇನು ಎಸ್ಕೊಂಡಿದ್ದಾರ ನಿನ್ಗೆ ಹಾಕ್ಬಿಟ್ಟಾರ
ಎಣ್ಣೆ ಎಣ್ಣೆ.
ದುಪ್ಪದೆ ಕೊಳೆ ಮೆತ್ಕೋಗ್ ಸೈಕಲ್ ತಂದ್ಬಿಟ್ಟು ಪಾಪನ ಆಟ.
ಹಾಂ,
ಹೆಂಗೆ ಗೊತ್ತಾ ಮಾಡ್ಬಿಟ್ಟು, ಏ ಅವಳ ಸಾಯಿಸ್ಬಿಟ್ಟವ್ರೆ ನೋಡ್ಲಿಲ್ವ ನೀನ್ ನಿನ್ನ? ಏನ್ ದಿವ್ಯಾ ಅಂತ ಹೆಸರಂತ ನಾನು ಒಬ್ಳಿಗೆನ ಇರೋದು?
ಯಾರೋ ನಾನು ಕೇಳ್ಬಿಟ್ಟು ನೀನು ಮಾತಾಡಿದ್ಮೇಲೆ ಇವಳು ಕೊಟ್ಟೆ.
ಆಲೆ ಬೈನ್ಗೋ ಹೇಳಿದ್ರು. ಈಗ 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 ಲೋಕ ಹೆಂಗಿರಲು ಒಬ್ಳ ದಿವ್ಯನಾಳ ಸಾಯಿಸ್ಬಿಟ್ಟಿದ್ರು.
ಕೆಂಗೇರಿಲಿಯ ನಿನ್ನೆ ಎಷ್ಟು ಏಳು ಏಳುವರೆಲ್ಲ ಕೊಟ್ಬಿಟ್ರು.
ನನ್ನ ಫೋನ್ ಮಾಡಿದೆ ನಮ್ಮ ಹೆಂಗೆ ಅಕ್ಕ.
ಅಲ್ಲ, ಅವಳು ದಿನ ಎಷ್ಟೊಂದ್ ಜನ ಸಾಯ್ತಾರೆ, ಅದ್ ಯಾಕೆ ತಲೆ ಕೆಡ್ಸ್ಕೊಂಡ್ ಮಾಡಿದೆ?
ಇದು ಯಾರು ಅಂತ ನಮ್ಗೆ ಗೊತ್ತಲ್ಲೇ
ನನ್ನ ಮೇಲೆ ಒಳ್ಳೆ
ಓ, ನಾನು ಅನ್ಕೊಬಿಟ್ಟ.
ಅಲ್ಲ. ಅಕಸ್ಮಾತ್ ಒಂದು ತಲೆ ಫೋನ್ ಮಾಡಿದ್ದಪ್ಪ.
ನಾನು ಸಾಯಿಸಿದ್ದೀನಿ ಅಂತ, ನಾನು ಸಾಯಿಸಿದ್ದೀನಿ ಅಂತ.
ಇಲ್ಲ ಇಲ್ಲ ಇಲ್ಲ, ಯಾರೋ ಚೈನ್ ಕಿತ್ಕೊಂಡು ಸಾಯಿಸ್ಕೊಂಡು ಹೊಂಟೋಗರೆ
ಯಾರೋ
35 ವರ್ಷ 36 ವರ್ಷ ಮನೇಲಿ ಯಾರು ಇಲ್ದಿದಾಗ ಒಬ್ಳೆ ಮಹಿಳೆ ಇದ್ಲು.
ಅಂತ ಬಂದು ಹೇಳಿದ್ರು ಒಳಗೆ.
ಕತ್ತ ಇಸ್ಬಿಟ್ಟು ಸಾಯಿಸ್ಬಿಟ್ಟು ಚೈನ್ ಕಿತ್ಕೊಂಡು ಹೊರ್ಟೋಗ್ರೆ.
ಅದಕ್ಕೆ ನಾನೇ ಅನ್ಕೊಬಿಟ್ಟು ಎಲ್ಲಿ ಇವಳ
ಚೈನ್
ತಕ್ಷಣ ಹೆಂಗೇರಿ ಅನ್ಬಿಟ್ಟು ತಕ್ಷಣ ನೀನು ಮಾತಾಡಿದಕ್ಕೆ ಜೀವ ಕೂಡ ಹಾಕಬ.
ಸಾಯಿಸ್ಬಿಟ್ಟಿದಾರ ಅನ್ಬಿಟ್ಟು ಫೋನ್ ಮಾಡಿಸ್ತಾ.
ಹಾಗೇನನ್ವೆ ನೋಡಿ, ಹಿಂಗೆ ನೋಡಿದ್ರು ಮಾಡಿಲ್ವಲ್ಲ ಅಪ್ಪ ನಾನ್ವೆ.
ಸತ್ತೋದ್ಮೇಲೆ ಅಲ್ಲ, ನಾನ್ ಸತ್ತೋದ್ಮೇಲೆ ನಿನ್ನೇನ್ ಕೇಳ್ತಿದ್ದೆ ನಾನು?
ಸಾಯ್ಸಕ್ ಮಾಡ್ದ ನಾನು.
ಅಲ್ಲ, ನೀನ್ ಡೌಟ್ ಇದ್ದಿದ್ದು ನಾನು ಅನ್ಬಿಟ್ಟಲ್ವಾ ಮಾಡಿರೋದು?
ಅಲ್ಲ, ಯಾರು ಅಂತ ತಿಳ್ಕರದ ಅಂತ.
ಹಂಗೆ ಯಾರೋ ಬೇರೆ ಯಾರೋ ಅಂತ.
ದಿವ್ಯಾ ಅಂತ. ಅದೇ ಬ್ಯಾರೆ ಯಾರೋ ಅಲ್ಲಿ ದಿವ್ಯಾ ಅಂತ ಹೆಸರು ಹೇಳಿದ್ರಲ್ಲ ಆಮೇಲೆ.
ಅದೇ ನಾನೇ ಅನ್ಕೊಂಡ್ ಮಾಡಿರೋದು.
ನೀನ್ ಮಾತಾಡ್ಕಂದ್ರೆ ಜೀವ ಕುಡಾಕತ್ತದೆ. ಫಸ್ಟ್ ರೂಪಾಯಿ ಎತ್ಕೊಬಿಟ್ಟದೆ ಮಾಡ್ಬಿಟ್ಟದೆ ಜಲ್ದಿಗ.
ನಾನು ವಾರ್ತೆ ನೋಡೋದು ಯಾವ ನೋಡಿಕ್ಕಿಲ್ಲ.
ಅದೇ ಓದ್ಕೊಳಕ್ಕೆ.
ಓದ್ ಕರೆದೆ ಕೇಳಿಕ್ವಲ್ಲ ಓದ್.
ಬೇಡ, ಮೀನ್ ಸಾರ್ ನಮ್ಗೆ ಹಿಡಿಯಕ್ಕಿಲ್ಲ.
ಗ್ಯಾರಂಟಿ ಇದು ಉಣಿಯಲ್ಲ ಅದು ಉಣಿಕಿಲ್ಲ ಅಂತ.
ಮೀನ್ ಸಾರ್ ತಿನ್ನಲ್ಲ ನಾವು.
ಒಂದು ಮೀನು 1,650 ಇತ್ತು ಕಟ್ಲ. ನನಗೆ 2 ಕೆಜಿ ಕೊಡಪ್ಪ ಅಂದ.
ಚೆನ್ನಾಗೈತ್ರಿ ಸಾರು.
ಅದ್ರ ಜೊತೆಗೆ ಒಂದು ಸಣ್ಣದು ಇತ್ತ.
ನಮ್ಮ ಅಣ್ಣ ಇದು. ಹೆಂಗೈತ್ರಿ ಮೀನ್ ಸಾರು?
ಚೆನ್ನಾಗಿ.
ರಾಜನಹಳ್ಳಿ ಥರ ಆಯ್ತಾ ಇಲ್ಲ ಬೇರೆ ಥರ ಆಯ್ತಾ?
ಸೇಮ್ ಚೆನ್ನಾಗಿ.
ಫೇವ್ರೇಟ್ ಮೀನು ಸಾರು ಸಂತುಗೆ. ನನಗಂತೂ ಇಷ್ಟ ಇಲ್ಲ ಅಷ್ಟೇ.
ಮೀನು ಸಾರು ಚೆನ್ನಾಗಿರ್ತದೆ, ಹಳ್ಳಿ ಕಡೆ ತುಂಬ ಚೆನ್ನಾಗಿ ಮಾಡ್ತಾರೆ.
ಅಲ್ಲಿ ಸ್ಟೈಲ್ ಚೆನ್ನಾಗಿರ್ತದೆ.
ಹಾಂ, ನಾನು ಹಳ್ಳಿ ಸ್ಟೈಲಲ್ಲೇ ಮಾಡೋದು. ಹತ್ರ ಬಂದಿದ್ದೀವಿ. ಇಲ್ಲಿ ನವಿಲ್ ನೋಡಿ ಹೆಂಗೆ ಕಾಣಿಸ್ತೈತೆ. ತುಂಬ ಇರುತ್ತೆ ಇಲ್ಲಿ ಇದೇ ಥರ. ನೋಡಲಿ, ಅಳ್ಳಾಡ್ತಾ ಇಲ್ವಲ್ಲೇ ನಿಂತಿದ್ದ ಜಾಗ ಬಿಟ್ಟು.
ಅವು ಅಪ್ಪ ಇದನ್ನಪ್ಪ ಪರಿಚಯ ಆಗ್ಬಿಟ್ಟಿರ್ತದಲ್ಲ ಯಾರಿಗೂ ಇದ್ರಲ್ಲ, ಜನಗಳನ್ನೆಲ್ಲ ನೋಡಿ ನೋಡಿ ಅವಕ್ಕೂ ಪರಿಚಯ ಆಗ್ಬಿಟ್ಟಿರ್ತದೆ.
ಅಲ್ವಾ, ಅಳ್ಳಾಡ್ದಂಗೆ ನಿಂತೈತೆ. ಇಲ್ಲಿ ಇವಾಗ ನೀಟಾಗಿ ಓಡಾಡೋದು ಕಾಣಿಸ್ತೈತೆ. ಪೂರ ನವಿಲ್ಗಳೈತೆ ಇಲ್ಲಿ ಸುತ್ತಮುತ್ತ. ಏನಾದ್ರೂ ಕಾಳುಗಳನ್ನ ಹಾಕಿದ್ರೆ ಇಲ್ಲಿ ಜಮೀನಲ್ಲಿ ಏನು ಕೂಡ ಬಿಡಲ್ಲ. ಅದಕ್ಕೆ ಯಾರು ಕಾಳನ್ನ ಬಿತ್ತಲ್ಲ. ಅಲ್ಲಿ ಓಡ್ತೈತೆ ಓಡ್ತೈತೆ ಓಡ್ತೈತೆ.
ಅದೇ ಈ ಗುಂಡಿಲಿ ಅರ್ಧ.
ಜಮೀನ್ ಹತ್ರ ಹೋಗಿದ್ವಿ, ಅದಕ್ಕೋಸ್ಕರ ಬರೋದ್ ಲೇಟ್ ಆಗೋಯ್ತು. ಇವಾಗ ಮದ್ವೆಗೆ ಹೋಗ್ಬೇಕು, ಲೇಟ್ ಆಗಿ ಹೋಗೈತೆ. ಅದಕ್ಕೋಸ್ಕರ ಬೇಗ ಬೇಗ ರೆಡಿ ಆಯ್ತಾ ಇದೀನಿ. ಇನ್ನು ನಮ್ ದೊಡ್ಡಪ್ಪ 500 ರೂಪಾಯಿ ಕೊಟ್ಟರು, ಅದನ್ನ ಕೈಲೇ ಇಟ್ಕೊಂಡಿದೀನಿ. ಸುಮ್ಮನೆ ಕೇಳಿದೆ ತಮಾಷೆಗೆ ಅಂತ, ಅದಕ್ಕೋಸ್ಕರ ತೆಗೆದ್ಬಿಟ್ಟು 500 ರೂಪಾಯಿ ದುಡ್ಡು ಕೊಟ್ಟಿದ್ದಾರೆ. ಇನ್ನು ಇವಾಗ ಬೇಗ ಬೇಗ ರೆಡಿಯಾಗಿ ಹೊರಡ್ಬೇಕು. ಎಲ್ಲರೂ ರೆಡಿ ಆಗಿದ್ದಾರೆ, ನಂದು ಒಬ್ಳದೇ ರೆಡಿ ಆಗಿಲ್ಲ. ಅದಕ್ಕೋಸ್ಕರ ಫಾಸ್ಟ್ ಫಾಸ್ಟಾಗಿ ಆಗ್ತಾ ಇದ್ದೀನಿ. ಹೆಂಗಾಗ್ತೀನೋ ಏನೋ ಗೊತ್ತಿಲ್ಲ, ಅರ್ಜೆಂಟಲ್ಲಿ ಇದ್ದೀನಿ.
ಹಲೋ.
ದಿವ್ಯ ಸಾ ಭವಿ ಈಸ್ಕೊಬಿಡ ಕಣೆ. ದಿಶಾ ದಿಶಾ ಪೆದ್ದು.
ಈಸ್ಕೊಂಡಾಯ್ತು.
ಕೊಟ್ಬಿಡು ದಿಶಾ, ಕೊಟ್ಬಿಡು.
ಭವಿಗೆ 200 ರುಪೀಸ್, ನಂಗೆ 500 ರುಪೀಸ್.
ಈ ಅಮ್ಮ ಕೊಳ್ಳ.
ಬಿಡಲ್ಲ ಹೋಗ್ಬೋದು ನಾವು.
ಬೇಡ, ನ್ಯಾಯ ಕೊಡಿಸ್ತೀನಿ. ನ್ಯಾಯಕ್ಕೆ ನ್ಯಾಯಕ್ಕೆ.
ದೊಡ್ಡಪ್ಪ ನ್ಯಾಯ ಕೂರ್ಸ್ತಾಳಂತೆ, ಬರೀ 200 ಕೊಟ್ಟಿದ್ಯಾ ಅವಳಿಗೆ.
ಏನಂತ ಭವಿ ಗೊತ್ತಾ?
ನ್ಯಾಯ ಕೂರ್ಸಾಳಂತೆ, ಬರೀ 200 ರೂಪಾಯಿ ಕೊಟ್ಟಿದ್ಯಾ ಅವಳಿಗೆ, ನನಗೆ ಮಾತ್ರ 500 ಕೊಟ್ಟಿದ್ಯಾ ಅಂತ.
ಏನಂದ?
ಭವಿ ನ್ಯಾಯ ಕೂರ್ಸಾಳಂತೆ.
ನಾಳಿಕೆ.
ನ್ಯಾಯ ನ್ಯಾಯ.
ನ್ಯಾಯಕ್ಕೆ.
ಅವಳಗ್ ಮಾತ್ರ 200, ನನಗ್ ಮಾತ್ರ 500 ಅಂತ.
ಆಯ್ತು ಕೊಡ್ಲಿ, ಆಯ್ತು ಕೊಡ್ಲಿ ಹೋಗು.
ಪಾಪ ಅವರು.
ಈ ಕೆಳಗಿಂದನೇ ಮಾಡಿ.
ಇವಾಗ ಪೂರ್ತಿ ರೆಡಿ ಆಗಿದ್ದಾಯ್ತು. ಇಷ್ಟೇ ಅರ್ಜೆಂಟಲ್ಲಿ ಆಗಿದ್ದೀನಿ, ಹೆಂಗಾಗಿದ್ದೀನಿ ಅಂತ ಗೊತ್ತಿಲ್ಲ, ಬಟ್ ಲೇಟ್ ಆಗಿಬಿಟ್ಟೈತೆ. ಟೈಮ್ 8 ಗಂಟೆ ಇಲ್ಲೇನೆ, ಅದಕ್ಕೋಸ್ಕರ ಬೇಗ ರೆಡಿ ಆಗಿದ್ದೀನಿ. ಸಿಂಪಲ್ ಆಗಿದೆಯಾ ಇಲ್ಲ ಓವರ್ ಆಗಿದೆಯಾ ಅನ್ನೋದನ್ನ ಹೇಳಿ. ಫುಲ್ ಎಲ್ಲ ಮುಗಿಸ್ಕೊಂಡು ಹೋಗೋ ಟೈಮ್ಗೆ ಬರ್ತಾ ಇದೀವಿ. ಟೈಮ್ ಎಷ್ಟು ಅಣ್ಣ? 9 ಗಂಟೆ.
ಇನ್ನು 9 ಗಂಟೆಗೆ ಬಂದಾಗ ನಾವು ಅಂದ್ಕೊಂಡ್ವಿ ಎಲ್ಲರೂ ಖಾಲಿ ಆಗಿಬಿಟ್ಟಿರ್ತಾರೆ, ಇನ್ನು ನಾವು ಅಷ್ಟೇ ಇರೋದು, ಖಾಲಿ ಚೌಟ್ರಿಗೆ ಹೋಗ್ತಾ ಇದೀವಿ ಏನೋ ಅಂತ ಒಳಗೆ ಬಂದು ನೋಡಿದ್ರೆ ಫುಲ್ ರಶ್ ಇತ್ತು. ಇನ್ನೂ ಫೋಟೋ ತೆಗೆಸ್ಕೊಳ್ಳೋದಕ್ಕೆಲ್ಲ. ಅದಕ್ಕೋಸ್ಕರ ಫಸ್ಟಿಗೆ ಫೋಟೋ ತೆಗೆಸ್ಕೊಂಡು ಬಿಡೋಣ ನಾವು ಕೂಡ, ಆಮೇಲೆ ಬೇಕಾದರೆ ಕೂತ್ಕೊಂಡು ಮಾತಾಡೋಣ ಅಂತ ಅಂದ್ಕೊಂಡ್ವಿ. ಅಂದರೆ ತುಂಬ ಜನ ರಿಲೇಟಿವ್ಸ್ ಬಂದಿರ್ತಾರಲ್ವ ಮದುವೆ ಅಂದಮೇಲೆ, ಅದಕ್ಕೋಸ್ಕರ ಅವ್ರ ಜೊತೆ ಎಲ್ಲ ಮಾತಾಡ್ತಾ ಕಾಲ ಕಳಿಬೇಕಲ್ವ, ಅದಕ್ಕೋಸ್ಕರ ಫಸ್ಟಿಗೆ ಫೋಟೋ ತೆಗೆಸ್ಕೊಂಡು ಹೋದ್ವಿ. ಅಂದರೆ ಮಮ್ಮಿ ಮತ್ತು ಭವ್ಯ, ಆಂಟಿ, ದೊಡ್ಡಮ್ಮ, ಸಾನು ಎಲ್ಲರೂ ಕೂಡ ನಿಂತ್ಕೊಂಡು ಜೊತೆಗೆ ತೆಗೆಸ್ಕೊತೀವಿ ನಾವು. ಅಂದರೆ ಎಲ್ಲರೂ ಒಟ್ಟಿಗೆ ಹೋಗಿದ್ದಾಗ ನಾವೆಲ್ಲರೂ ಜೊತೆಗೇ ತೆಗೆಸ್ಕೊಳ್ಳೋದು. ಇನ್ನು ಹುಡುಗ ಹುಡುಗಿಗೆ ವಿಶ್ ಮಾಡಿ ನಾನು ಬಂದೆ.
ಇನ್ನು ಇವಳು ಯಾರು ಅಂತ ಸ್ವಲ್ಪ ನಾನು ಗೆಸ್ ಮಾಡಿ ಫುಲ್ ಮರ್ಯಾದೆ ಕೊಡ್ಬೇಕು ನನ್ಗೆ. ಯಾರೇ ನಾನು ಚಿಕ್ಕಮ್ಮ ಆಗ್ಬೇಕು, ಇವಳು ನನ್ಗೆ ಮಗಳಾಗ್ಬೇಕು. ಈ ರೇಂಜ್ ಅವಳೆ ಮಗಳು. ನಾನು ಸಂತೂರ್ ಮಮ್ಮಿ ಅಲ್ಲ. 1 2 3 4 ಮಕ್ಳು. ಒಂದಷ್ಟು ಜನ ಅಲ್ಲಿ ಮದ್ವೆ ಆಗ್ತಿರೋರು ಇವ್ರು ಎಲ್ರು ಕೂಡ ನನ್ ಮಕ್ಳು. ನಾನು ಸಂತೂರ್ ಮಮ್ಮಿ, ಅದು ಇವ್ರ ಮಗಳು. ರಿಯಲ್ ಸಂತೂರ್ ಮಮ್ಮಿ ಇದು ಫಸ್ಟ್.
ಏನ್ ಕೆಲಸ ಮಾಡ್ತಾಳೆ ಹೇಳಕ್ಕ ಹೇಳ್ಬಿಡು. ಏನ್ ಆಫೀಸರು? ಏನ್ ಆಫೀಸರು? KB officer. ಈ ಚಿಕ್ಕ ಏಜಲ್ಲೇ KB officer ಆಗಿ ಇಷ್ಟು ದೊಡ್ಡ ಪೋಸ್ಟ್ ಅಲ್ಲಿ ಇದ್ದಾಳೆ. ನನ್ ಫ್ಯಾನ್ ಅಂತೆ ನಮ್ಮ ಅಕ್ಕ. ಹೌದಾ?
ಚೆನ್ನಾಗಿ ಮಾತಾಡ್ತಾಳಲ್ಲ,
ಬಾಯ್ ಅಟ್ ಮಾಡ್ಕೊಂಡ್ ಮಾತಾಡಕ್ಕಾಗತ್ತಾ ಮಾತೆಲ್ಲ? ಇದು ನಮ್ಮ ಅಕ್ಕ ನನಗೆ ಫ್ಯಾನ್ ಅಂತೆ. ಫ್ಯಾನ್ ಅಕ್ಕ ನೀನು? ಎಲ್ಲ ವಿಡಿಯೋನು ನೋಡ್ತೀಯಾ? ನಂಗೆ ಫುಲ್ ಸಪೋರ್ಟ್ ಮಾಡ್ತಾವ್ರ ನಮ್ಮ ಅಕ್ಕ.
ಎಲ್ಲಿ ಮಗ? ಆಟಿಟ್ಯೂಡ್ ನೋಡೋದು ಅಲ್ಲಕ್ಕ, ಮಗನ್ನ ಬೆಳ್ಸೋದ್ರ ಜೊತೆ ಆಟಿಟ್ಯೂಡ್ ಬೆಳೆಸ್ಬಿಟ್ಟಿದ್ಯಾ ಆ ರೇಂಜ್ಗೆ. ಅವ್ರ ಅಪ್ಪನ ಆಟಿಟ್ಯೂಡ್ ಎಲ್ಲ ಫುಲ್ ಫೀಲ್ ಮಾಡ್ಕೊಟ್ಟಿದ್ದೀರ ಅಲ್ವಾ?
ಭಾವನೆ.
ಇನ್ನು ಇಲ್ಲಿರೋದೆಲ್ಲ ಬಂದು ದೊಡ್ಡಮ್ಮನ ಮಕ್ಕಳೇನೆ, ಎಲ್ಲರೂ ಅಕ್ಕಂದಿರೇನೆ. ಇನ್ನು ರೆಡ್ ಕಲರ್ ಡ್ರೆಸ್ ಬಂದು ನಾನು ಅಕ್ಕ ಸಪೋರ್ಟ್ ಮಾಡ್ತೀಯ ಅಂತ ಕೇಳಿದ್ನಲ್ಲ, ಅವ್ರ ಮಗಳು. ಇನ್ನು ಅವಳ ಕೆಲಸದ ಬಗ್ಗೆ ಹೇಳಿದೆ, ಯಾರೂ ತಪ್ಪು ತಿಳ್ಕೊಳ್ಬೇಡಿ. ಯಾಕೆ ಕೇಳಿದೆ ಅಂದರೆ ನನಗೊಂಥರ ಹೆಮ್ಮೆ ಅನಿಸುತ್ತೆ ಅವಳ ಬಗ್ಗೆ. ಅವಳಿಗೆ ಕೆಲಸ ಸಿಕ್ಕಿ 6-7 ವರ್ಷ ಆಯಿತು. ಆದಷ್ಟು ಬೇಗನೆ ಚಿಕ್ಕ ವಯಸ್ಸಿನಲ್ಲೇ ಕೆಲಸ ಸಿಕ್ಕಿದ್ದು ಅವಳಿಗೆ. ಆದರೆ ಅವಳು ದೊಡ್ಡ ಪೋಸ್ಟಲ್ಲಿದ್ರೂ ಕೂಡ ಯಾರಿಗೂ ಅಹಂಕಾರ ತೋರಿಸಿಲ್ಲ ಇದುವರೆಗೂ. ಶ್ರೀರಂಗಪಟ್ಟಣ ಡಿಸ್ಟಿಕ್ನಲ್ಲಿ ಅವಳು KB ಆಫೀಸರಾಗಿ ವರ್ಕ್ ಮಾಡ್ತಾಳೆ. ಆದರೂ ಕೂಡ ಸ್ವಲ್ಪನೂ ದುರಂಕಾರ ಇಲ್ಲದೇ ಮಾತಾಡ್ತಾಳೆ. ಆ ಖುಷಿಗೋಸ್ಕರನೇ ನಾನು ನಿಮ್ಮ ಹತ್ರ ಶೇರ್ ಮಾಡಿಕೊಂಡೆ ಅಷ್ಟೇ. ಇನ್ನು ಇಲ್ಲಿ ದೊಡ್ಡಮ್ಮ ಸಿಕ್ಕಿದ್ರು. ಅಂದರೆ ಇವಾಗ ಏನು ಮದುವೆ ಆಗ್ತಿದೆ ಹುಡುಗಿ, ಅವರ ಅಜ್ಜಿ ಇವರು, ಇವರು ದೊಡ್ಡಮ್ಮನ, ಇವರು ಕೂಡ ಮಾತಾಡ್ಸ್ಕೊಂಡು ಹೋಗೋಣ ಅಂಥೇಳಿ ಹಾಗೆ ಅವರೂ ಕೂಡ ಮಾತಾಡ್ಸ್ಕೊಂಡು ಮುಂದೆ ಹೋದೆ. ಇನ್ನು ಮತ್ತು ಅಕ್ಕನ ಮುಂಚೆನೇ ಕೇಳಿದ್ನಲ್ಲ, ಮಗನಿಗೆ ಬೆಳೆಸೋದ್ರ ಜೊತೆಗೆ ಆ್ಯಟಿಟ್ಯೂಡ್ನು ಬೆಳೆಸಿದ್ಯಾ ಅಂತ ಹೇಳಿ. ಅದು ಇವನೇನೆ ಆ್ಯಟಿಟ್ಯೂಡ್ ಅಂತ ಏನಿಲ್ಲ, ತುಂಬ ಚೆನ್ನಾಗಿ ಮಾತಾಡಿಸ್ತಾನೆ. ಬಟ್ ಕೂತಿದ್ದಾಗ ಸ್ಟೈಲ್ ಆ ರೀತಿ ಕಾಣಿಸ್ತಿತ್ತು, ಅದಕ್ಕೋಸ್ಕರ ಅಕ್ಕನಿಗೆ ಹಾಗೆ ರೇಗಿಸ್ತಾ ಇದ್ದೆ. ಅಂದರೆ ಭಾವನೂ ಸ್ವಲ್ಪ ಇವನ ರೀತಿಯೇ ಇರೋದು, ಅದಕ್ಕೋಸ್ಕರ ಅಕ್ಕನೂ ಸೇಮ್ ನಿಮ್ಮ ಭಾವನೆ ಅಂತ ಹೇಳಿ ಹೇಳ್ತಾಯಿದ್ರು. ಇನ್ನೆಲ್ಲರೂ ಮಾತಾಡ್ಸ್ಕೊಂಡು ನಾವು ಕೂಡ ಊಟಕ್ಕೆ ಹೊರಟ್ವಿ.
ಇಲ್ಲಿ ಊಟಕ್ಕೆ ಬಂದಿದ್ದೀವಿ, ಎಲ್ಲರೂ ಕೂತು ಊಟ ಮಾಡ್ತಿದ್ದಾರೆ. ಭವ್ಯ ಮತ್ತೆ ಅವ್ರ ಹಸ್ಬೆಂಡ್ ಆ ಕಡೆ ಕೂತಿದ್ದಾರೆ. ಇನ್ನು ಊಟದ ಸ್ಪೆಷಲ್ ಬಂದು ಇದು ಏನೋ ಡಿಫ್ರೆಂಟಾಗಿ ಅಕ್ಕಿ ರೊಟ್ಟಿ ಮತ್ತು ರಾಗಿ ರೊಟ್ಟಿ ಎರಡನ್ನೂ ಮಿಕ್ಸ್ ಮಾಡಿ ಮಾಡಿರೋ ಅಂಥದ್ದು. ಇದು ಡಿಫ್ರೆಂಟ್ ಆಗೈತೆ. ನಾನು ಇದು ಯಾವುದೋ ವೀಡಿಯೋದಲ್ಲಿ ನೋಡಿದ್ದೆ. ಜೊತೆಗೆ ಫೇವ್ರೇಟ್ ಹುಚ್ಚೆಳ್ಳು ಚಟ್ನಿ, ಸಾನು ಫೇವ್ರೇಟು, ಎಲ್ರಿಗೂ ಇಷ್ಟ ಆಗುತ್ತೆ ಹುಚ್ಚೆಳ್ಳು ಚಟ್ನಿ ರೊಟ್ಟಿ ಜೊತೆಗೆ. ಇನ್ನು ಇದೇನೋ ಕೂಟು, ಆಮೇಲೆ ಸ್ವೀಟು, ಕಾಳು ಪಲ್ಯ, ಗೋಬಿ, ಹಪ್ಪಳ ಮತ್ತು ಎಲೆಕೋಸು ಪಲ್ಯ, ಇದಿಷ್ಟು. ಇದ್ರ ಜೊತೆ ಮಾಮೂಲಿ ಅನ್ನ ಸಾರು ಪಲಾವ್ ಇದ್ದೇ ಇರುತ್ತೆ. ಇದು ಮಾತ್ರ ಡಿಫ್ರೆಂಟ್ ಆಗೈತೆ. ಫಸ್ಟ್ ಟೈಮ್ ಟೇಸ್ಟ್ ನೋಡ್ತಾ ಇರೋದು. ಬಟ್ ನಮಗೆಲ್ಲ ರೊಟ್ಟಿ ಅಂತ ಬಂದರೆ ಇದ್ರ ಜೊತೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಸಖತ್ತಾಗೈತೆ. ಜೊತೆಗೆ ಮಶ್ರೂಮ್ ಪಲಾವು, ಮೊಸರು. ಮದುವೆ ಮುಗಿಸ್ಕೊಂಡು ಬಂದಿದ್ದಾಯಿತು. ಟೈಮ್ ಇವಾಗ 12 ಗಂಟೆಗೆ ಇನ್ನು 5 ನಿಮಿಷ ಐತೆ. ನಾವು ಬಂದಿದ್ದು 10:45 ಬಂದ್ವಿ. ಆದರೆ ಮಾತಾಡ್ಕೊಂಡು ಕೂತ್ಕೊಂಡು ಇಷ್ಟೊತ್ತಾಯಿತು. ಇನ್ನು ನಮ್ಮನೇಲಿ ಇಷ್ಟೊತ್ತಲ್ಲಿ ಚಕ್ಕೋತ ಹಣ್ಣು ತಿನ್ನಕ್ಕೂ ಬಿಡಿಸ್ತಾ ಕೂತವ್ರೆ, ಆಸೆ ಬಿದ್ದು ಅಲ್ವಂಟಿ?
ಹೌದು.
ಏನವ ಈ ಹೊತ್ತಲ್ಲಿ ಆಸೆ?
ಚಕ್ಕೋತ.
ಚಕ್ಕೋತ ಚಕ್ಕೋತ.
ಗ್ಯಾಸ್ಟ್ರಿಕ್ ಕಡಿಮೆ ಆಯ್ತದೆ, ಆರೋಗ್ಯ ಬರ್ತದೆ ಅಂತ.
ಅಸಿಡಿಟಿದು ಇಲ್ಲಿ ಎದೆ ಉರಿ ಬಂದಾಗ ಚಕ್ಕೋತ ಹಣ್ಣ ತಿಂದರೆ ಕಮ್ಮಿ ಆಗುತ್ತೆ. ನಿಜಕ್ಕೂ ಅದು ಎಕ್ಸ್ಪೀರಿಯನ್ಸ್ ಕೂಡ ಆಗಿದೆ. ಅದೇ ತಂದಿರೋದಲ್ಲ, ಬೆಳೆದಿರೋದು. ಏನು ಕನುಷಿಯಲ್ಲಿ ಆ ಸೀರೆನಲ್ಲಿ ಮಲ್ಗವಳೆ ಆಟ ಆಡೋದಕ್ಕೆ ಅಂತ ಕಟ್ಸ್ಕೊಬಿಟ್ಟು ಬಂದ್ಲು. ನಾವು ಹಾಗೆ ಮಾತಾಡ್ತಾ ಕೂತಿದ್ವಿ, ಅದರಲ್ಲೇ ಮಲ್ಕೊಂಡ್ಬಿಟ್ಟವಳು ಕನುಷಿ. ಇನ್ನು ಸಾನು ಮಾತ್ರ ಇದ್ದವಳೆ.
ತಿನ್ನು.
ಇನ್ನು ಇವಾಗ ಬಿಡಿಸ್ತಾ ಕೂತವ್ರೆ. ಸ್ವಲ್ಪ ಅಂದರೆ ಅಲ್ಲಿ ಫುಡ್ ಎಲ್ಲ ಮಸಾಲೆ ಫುಡ್ ತಿಂದಿರ್ತೀವಲ್ವಾ, ಅದಕ್ಕೋಸ್ಕರ ತಿಂದ್ಬಿಟ್ಟು ಮಲ್ಗೋಣ ಅಂತ ಬಿಡಿಸ್ಕೊಂಡು ಕೂತಿದ್ದಾರೆ. ಇವಾಗ ಮಲಗಬೇಕು, ಸಾಕಾಗಿದೆ. ಟೈಮು ಇನ್ನೇನು 12 ಗಂಟೆನೇ ಆಯ್ತಾ ಬಂತು. ಓಕೆ, ಇನ್ನು ಇವತ್ತಿನ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಎಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಿರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ thank you so much.